Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 10ನೇ ತಾರೀಕು ಶುಕ್ರವಾರ ನಮಗೆ ಮುಕ್ಕೋಟಿ ಏಕಾದಶಿ ಕೂಡಿ ಬಂದಿದೆ ಸ್ನೇಹಿತರೆ. ತುಂಬ ವಿಶೇಷವಾಗಿರುತ್ತೆ. ತಿಂಗಳಿಗೆ ನಮಗೆ 2 ಏಕಾದಶಿ ಬರೋದ್ರಿಂದ ವರ್ಷಕ್ಕೆ 24 ಏಕಾದಶಿ. ಈ 24 ಏಕಾದಶಿಯಲ್ಲಿ ಮುಕ್ಕೋಟಿ ಏಕಾದಶಿ ಅನ್ನೋದು ಧನುರ್ಮಾಸದಲ್ಲಿ ಬರೋದ್ರಿಂದ ಬಹಳ ದೊಡ್ಡ ಏಕಾದಶಿ ಅಂತ ಹೇಳ್ತೀವಿ. ನಾವು ಈ 23 ಏಕಾದಶಿಗಳು ಉಪವಾಸ ಇದ್ದು ಪೂಜೆ ಮಾಡಿಕೊಂಡಿಲ್ಲ, ನಾವು ದೇವಸ್ಥಾನಕ್ಕೆ ಹೋಗಲಿಲ್ಲ ಅಂತ ಯಾರು ಬೇಸರ ಪಟ್ಕೊಳ್ತಾ ಇರ್ತಾರೆ ನೋಡಿ, ಅವರು ಈ ಮುಕ್ಕೋಟಿ ಏಕಾದಶಿಯನ್ನು ಮಾಡಿ. ಆಗ 23 ಏಕಾದಶಿಗಳು ಮಾಡಿದ ಫಲ ನಿಮ್ಮದಾಗುತ್ತೆ. ಏನು ಮಾಡಬೇಕು? ತುಂಬ ಸರಳವಾಗಿ ಸ್ನೇಹಿತರೆ, ವಿಷ್ಣು ಸ್ವಾಮಿಯ ಫೋಟೋ ಅಥವಾ ಕೃಷ್ಣ ಸ್ವಾಮಿಯ ಫೋಟೋ ನಮಗೆ ಅವತಾರಗಳಲ್ಲಿ ಇರುತ್ತಲ್ವ ಫೋಟೋಗಳು, ಅದು ಇದ್ದರೆ ನೀವು ನಿಮ್ಮ ಮನೆಯಲ್ಲಿರುವಂಥ ಏನೇ ಒಡವೆಗಳಿದ್ದರೂ ಕೂಡ ಅದನ್ನು ಅಲಂಕಾರ ಮಾಡಿ. ವಿಷ್ಣು ಸ್ವಾಮಿ ಬಂದು ಅಲಂಕಾರ ಪ್ರಿಯ, ಅದಕ್ಕೋಸ್ಕರ ಇದ್ದರೆ ನೀವು ಆರಾಮಾಗಿ ಮಾಡಬಹುದು. ಇಲ್ಲ ಅಂದರೆ ಆ ದಿನ ನಿಮಗೆ ಉಪವಾಸ ಇರೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದರೆ ಇರಬಹುದು. ಮೆಡಿಸನ್ಸ್ ತಗೊಳ್ತಾ ಇರುವಂಥವರು ಮಾತ್ರ ಇರೋದಕ್ಕೆ ಹೋಗಬೇಡಿ, ಭಕ್ತಿ ಮಾತ್ರ ಮುಖ್ಯ ಆಗುತ್ತೆ ನಮಗೆ ಇಲ್ಲಿ. ಹಾಗೆ ಆ ದಿನ ನೀವು ಏನು ಮಾಡಬೇಕು ಅಥವಾ ಏನು ಮಾಡಬಾರ್ದು ಅನ್ನೋದು ಕೂಡ ತಿಳ್ಕೊಂಡ್ರೆ ಬಹಳ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಆ ದಿನ ಇದು ಬೆಟ್ಟದ ನಲ್ಲಿಕಾಯಿ ಗೊತ್ತಲ್ವಾ ನಿಮಗೆ, ಬೆಟ್ಟದ ನಲ್ಲಿಕಾಯಿ ಹಾಗೂ ಬೆಲ್ಲ ಹಾಗೂ ಈ ಕಪ್ಪು ಎಳ್ಳು ಬರುತ್ತಲ್ವ, ಇದನ್ನು ನೀವು ಯಾರಿಗೂ ಅಷ್ಟೇ ಆ ದಿನಗಳಲ್ಲಿ ದಾನ ಕೊಡೋದಕ್ಕೆ ಹೋಗಬೇಡಿ ಅಥವಾ ನೀವು ತಗೊಳ್ಳೋದಕ್ಕೂ ಹೋಗಬೇಡಿ ದಾನದ ರೂಪದಲ್ಲಿ. ಇನ್ನು ತಗೊಂಡು ಬರೋದಾದರೆ ದುಡ್ಡು ಕೊಟ್ಟು ತಗೊಂಡು ಬರಬಹುದು. ಆ ದಿನ ನೀವು ಹಾಲು, ಮೊಸರು, ಸಕ್ಕರೆ, ಹುಣಸೆಹಣ್ಣು ಈ ಥರ ಯಾರಿಗೂ ಆವತ್ತು ದಾನ ಮಾಡಬಾರ್ದು, ಅದನ್ನು ಕೂಡ ನೆನಪಲ್ಲಿಟ್ಕೊಳ್ಳಿ. ಹಾಗೂ ಹುಣಸೆ ಹಣ್ಣನ್ನು ಬಳಸ್ಕೊಂಡು ಏನೇ ಪದಾರ್ಥಗಳು ಕೂಡ ಮಾಡಿ ಆ ದಿನ ತಿನ್ನಬಾರ್ದು. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಅಂತ ಇಲ್ಲದೆ ನೀವು ಕೆಂಪು ಬಟ್ಟೆಗಳನ್ನು ಅಥವಾ ಪಿಂಕ್ ಗುಲಾಬಿ ಅಂತ ಹೇಳ್ತೀವಲ್ವ, ಅದನ್ನು ಆ ಬಟ್ಟೆಗಳನ್ನು ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು ಸ್ನೇಹಿತರೆ. ಶುಚಿಯಾಗಿರುವಂಥ ಬಟ್ಟೆಗಳನ್ನು ಬೆಳಗ್ಗೆ ಸ್ನಾನ ಮಾಡಿ ನೀವು ಹಾಕ್ಕೊಳ್ಳಿ. ಇಂದಿನ ದಿನದಲ್ಲೇ ತಲೆಗೆ ಸೀಗೆಕಾಯಿ, ಶಾಂಪು ಏನು ಯೂಸ್ ಮಾಡ್ತೀರೋ ಅದನ್ನು ಹಾಕಿ ತಲೆಗೆ ಸ್ನಾನ ಮಾಡಿಕೊಂಡು ಕ್ಲೀನಾಗಿ ಉಜ್ಜಿಕೊಂಡು ಸ್ನಾನ ಮಾಡಿಬಿಟ್ಟಿದ್ರೆ ನೀವು ವೈಕುಂಠ ಏಕಾದಶಿಯ ದಿನ ಬರೀ ತಲೆಗೆ ಸ್ನಾನ ಮಾಡ್ಕೊಳ್ಳೋದು ಬಹಳ ಶ್ರೇಯಸ್ಕರ ಅಂತ ಹೇಳ್ತೀನಿ. ಆ ದಿನ ಶಾಂಪು, ಸೀಗೆಕಾಯಿ ಉಪಯೋಗ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವೊಂದು ಈ ರೀತಿಯ ಬದಲಾವಣೆಗಳನ್ನು ನಾವು ಮಾಡಿಕೊಂಡಾಗ ನಮ್ಮ ಜೀವನದಲ್ಲಿ ಬಹಳ ಉತ್ತಮವಾದ ಪರಿವರ್ತನೆಗಳು ಆಗುತ್ತೆ.
ಅದಕ್ಕೋಸ್ಕರ ನೀವು ಇದನ್ನು ಮಾಡಿ. ನಾನು ಇವತ್ತು ತಿಳಿಸ್ತಾ ಇರುವಂಥದ್ದು ಏನಂದರೆ, ನಮಗೆ ಹತ್ತಿರದಲ್ಲೇ ಎಲ್ಲಾದ್ರೂ ಬೇವಿನ ಮರ ಸಿಕ್ಕಿದ್ರೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆ, ಕನಸು ಅಥವಾ ನಿಮ್ಮ ಕಠಿಣ ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅದನ್ನೆಲ್ಲ ಕಷ್ಟಗಳನ್ನು ತೊಲಗಿಸುವಷ್ಟು ಶಕ್ತಿ ಇದಕ್ಕಿದೆ. ವೈಕುಂಠ ಏಕಾದಶಿಯ ದಿನ ದೇವಸ್ಥಾನಕ್ಕೆ ಹೋಗಿ ಬರೋದು ಕೂಡ ಬಹಳ ಉತ್ತಮವಾಗಿರುತ್ತೆ. ಮನೆಯ ಹತ್ತಿರ ನೋಡಿ ತುಳಸಿ ಕಟ್ಟೆ ಇರುತ್ತಲ್ವ, ಆ ದಿನ ಸ್ನೇಹಿತರೆ ತುಳಸಿ ಕಟ್ಟೆಗೆ ನೀರನ್ನು ಹಾಕಬೇಡಿ. ಮರೆತು ಕೂಡ ಏಕಾದಶಿಯ ದಿನಗಳಲ್ಲಿ ಹಾಕಬಾರ್ದು. ಯಾಕಂದರೆ ಲಕ್ಷ್ಮೀ ದೇವಿ ಬಂದು ತುಳಸಿ ಗಿಡದಲ್ಲಿ ನೆಲೆಸಿರ್ತಾಳೆ ಅನ್ನುವ ನಂಬಿಕೆ. ಆ ತಾಯಿ ಧ್ಯಾನದಲ್ಲಿ ಕುತ್ಕೊಂಡಿರ್ತಾಳೆ, ಅದನ್ನು ನಾವು ಭಂಗ ಮಾಡಿದ ರೀತಿ ಆಗುತ್ತೆ. ಅದಕ್ಕೋಸ್ಕರ ಅದು ಮಾಡದೆ ನೀವು 3 ತೊಟ್ಟು ಹಸುವಿನ ಶುದ್ಧವಾದ ಹಾಲನ್ನು ಮೂರೇ ಮೂರು ತೊಟ್ಟು ತುಳಸಿ ಕಟ್ಟೆಗೆ ಅಂದರೆ ಬುಡಕ್ಕೆ ನೀವು ಅರ್ಪಿಸಿದರೆ ಆ ತಾಯಿ ಪ್ರಸನ್ನಳಾಗ್ತಾಳೆ. ಆ ಮನೆಯಲ್ಲಿ ನೀವು ಈ ಪರಿಹಾರಗಳನ್ನು ಈ ಸಣ್ಣ ಸಣ್ಣದನ್ನು ಮಾಡ್ಕೊಳ್ಳಿ. ಅವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ನಿಮಗೆ ಹತ್ತಿರದಲ್ಲಿ ಏನಾದರೂ ಬೇವಿನ ಮರ ಸಿಕ್ಕಿದ್ರೆ ಮರೆಯದೆ ಈ ಒಂದು ಕೆಲಸವನ್ನು ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಯಾವ ರೀತಿಯಲ್ಲಿ ತೊಂದರೆಗಳು ಅಂದರೆ ಅದನ್ನು ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸುಖ ಸುಮ್ಮನೆ ನಾವು ಆಸಿ ಹೊತ್ಕೊಳ್ಬೇಕು, ಆ ಥರ ಕಷ್ಟಗಳು ಅನ್ನೋದು ಇರುತ್ತೆ. ಆ ಕಷ್ಟಗಳನ್ನೆಲ್ಲನೂ ನಾವು ಒಂದೇ ಸಾರಿ ದೂರ ಮಾಡ್ಕೊಳ್ಬೇಕು ಅಂದರೆ ಈ ರೀತಿ ವೈಕುಂಠ ಏಕಾದಶಿಗಳ ದಿನದಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಮಾತ್ರ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ ಸ್ನೇಹಿತರೆ. ಕಲಿಯುಗದ ದೈವ ಅಂದರೆ ಶ್ರೀಮನ್ನಾರಾಯಣ. ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ಬಂದು ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಈ ಪರಿಹಾರಗಳು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೀವು ಆ ದಿನ ಕೂಡ ಮರೆಯದೆ ಈ ಸಣ್ಣ ಕೆಲಸಗಳನ್ನು ಕೂಡ ಮಾಡಿಕೊಳ್ಳಿ. ಯಾಕಂದರೆ ಬೇವಿನ ಮರದ ಹತ್ತಿರ ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ತುಂಬ ಚೆನ್ನಾಗಿ ರಿಸಲ್ಟನ್ನು ತಂದುಕೊಡುತ್ತೆ. ಅಂದರೆ ಅಮೃತದ ಹನಿಗಳು ಬಿದ್ದ ಜಾಗದಲ್ಲಿ ಬೇವಿನ ಮರ ಬೆಳೆದಿದೆ, ಅಲ್ಲಿ ಬೆಳೀತಾ ಇದೆ ಅಂತ ಒಂದು ನಂಬಿಕೆ. ಅದಕ್ಕೋಸ್ಕರ ದೇವತಾ ವೃಕ್ಷಗಳು ಅಂತ ನಾವು ಹೇಳೋದು ಸ್ನೇಹಿತರೆ. ನಿಮಗೆ ಎಲ್ಲೂ ಕಾಣಿಸ್ಲಿಲ್ಲ ಅಂದರೂ ಕೂಡ ನೀವು ಹುಡುಕೊಂಡಾದ್ರೂ ಆ ದಿನ ಹೋಗಿ ಬೇವಿನ ಮರದ ಹತ್ತಿರ ನೀವು ಒಂದು 2 ನಿಮಿಷ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಿಂದನೇ 1 ರೂಪಾಯಿ ಕಾಯಿನನ್ನು ತಗೊಳ್ಳಿ ಹಾಗೂ 5 ಏಲಕ್ಕಿಗಳನ್ನು ತಗೊಳ್ಬೇಕಾಗುತ್ತೆ. ಏಲಕ್ಕಿ ಹಸಿರಾಗಿರಬೇಕು. ಏಲಕ್ಕಿ ಬಂದು ಲಕ್ಷ್ಮೀ ದೇವಿಗೆ ಸುಗಂಧ ಭರಿತವಾದ ಈ ದ್ರವ್ಯಗಳಲ್ಲಿ ಇದು ಕೂಡ ಒಂದಾಗಿರೋದ್ರಿಂದ ಈ ವಸ್ತುವನ್ನು ನಾವು ಹಣಕಾಸಿನ ಸಮಸ್ಯೆ ಆಗಿರಬಹುದು, ನಮಗೊಂದು ಒಳ್ಳೆಯ ರೀತಿಯಲ್ಲಿ ಜಾಬ್ ಬೇಕು ಅಂತ ಬಯಸುವಂಥವರು, ತೀರದ ಸಮಸ್ಯೆಗಳೇನಾದರೂ ಇದ್ದರೂ ಕೂಡ ಅದನ್ನು ಕೇಳ್ಕೊಳ್ಳೋದಕ್ಕೆ ಈ ಎರಡು ವಸ್ತುಗಳು ನಮಗೆ ತುಂಬ ಸಹಾಯಕ್ಕೆ ಬರುತ್ತೆ. 1 ರೂಪಿ ಕಾಯಿನ್ ಅನ್ನೋದು ಅದನ್ನು ನಾವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡಾಗ ಸ್ನೇಹಿತರೆ ಅದಕ್ಕೆ ಶಕ್ತಿ ಅನ್ನೋದು ಬರುತ್ತೆ. ಯಾವಾಗಲೂ ಅಷ್ಟೇ, ನೀವು ಯಾವ ವಸ್ತುಗಳನ್ನು ತಗೊಳ್ತೀರಾ ನೋಡಿ, ಅದಕ್ಕೆ ಅದರದೇ ಆದಂಥ ಒಂದು ಶಕ್ತಿ ಇರೋದ್ರಿಂದ ಪ್ರಕೃತಿಯಲ್ಲಿ ಪ್ರತಿಯೊಂದು ವಸ್ತುಗಳು ಕೂಡ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಇರುವಂಥದ್ದು. ಅದಕ್ಕೆ ಈ ಏಲಕ್ಕಿ ಹಾಗೂ 1 ರೂಪಿ ಕಾಯಿನನ್ನು ನೀವು ತಗೊಂಡೋಗಿ ಬೇವಿನ ಮರದ ಹತ್ತಿರ ನಿಂತ್ಕೊಂಡು ನಿಮ್ಮ ಕೈಯಲ್ಲಿ, ಅಂದರೆ ನೀವು ಮುಷ್ಟಿ ಮಾಡ್ತೀರಲ್ವ, ಆ ಥರ ಇದನ್ನು ಇಟ್ಕೊಂಡು ಮಾಡಿಬಿಟ್ಟಿದ್ದೆ ಕೇಳ್ಕೊಳ್ಬೇಕು. ನಿಮ್ಮ ಕೋರಿಕೆ, ಕನಸು ಅಥವಾ ಏನೇ ಇರಬಹುದು ಅದನ್ನು ಹೇಳ್ಕೊಳ್ತಾ, ಇದಕ್ಕೆ ಸಮಯ ಅಂತ ಏನೂ ಇಲ್ಲ. ಯಾಕಂದರೆ ವೈಕುಂಠ ಏಕಾದಶಿಯ ದಿನ ಪೂರ್ತಿಯಾಗಿ ನಮಗೆ ಒಳ್ಳೆಯ ಒಂದು ದಿನ ಆಗಿರೋದು. ಮಿಸ್ ಮಾಡ್ಕೊಳ್ದೆ ನೀವು ಆ ಸಮಯದಲ್ಲಿ ಹೋಗಿ ಈ ರೀತಿ ಏನು ಇರುತ್ತೋ ಅದನ್ನು ಕೇಳ್ಕೊಳ್ಳಿ. ಕೇಳ್ಕೊಳ್ತಾ ಅಲ್ಲಿ ನೀವು ಆ ಬುಡದ ಹತ್ತಿರ ಹಾಕಿಬಿಟ್ಟಿದ್ದೆ ವಾಪಸ್ ನೀವು ಬರಬೇಕು. ಆ ವಾಪಸ್ ಬರುವಾಗ ಹಿಂದೆ ತಿರುಗೆಲ್ಲ ನೋಡೋದಕ್ಕೆ ಹೋಗಬೇಡಿ. ಯಾಕಂದರೆ ಸುಖ ಸುಮ್ಮನೆ ನಮ್ಗೆ ಅನಿಸ್ಬಿಡುತ್ತೆ ಒಂದೊಂದು ಸಾರಿ, ಹಿಂದೆ ತಿರುಗಿ ನೋಡಿಬಿಡ್ತೀವಿ, ಗೊತ್ತೋ ಗೊತ್ತಿಲ್ಲದೋ ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸಂಕಲ್ಪ ಮಾಡ್ಕೊಂಡಿರ್ತೀವಲ್ವ, ಅದಕ್ಕೆ ತುಂಬ ಶಕ್ತಿ ಇರೋದ್ರಿಂದ ನೀವು ಹಿಂದೆ ತಿರುಗಿ ನೋಡದೆ ನಿಮ್ಮ ಕೆಲಸ ಏನಾಗಿರುತ್ತೆ ನೋಡಿ ಅದನ್ನು ಮುಗಿಸ್ಕೊಂಡು ವಾಪಸ್ ಸೀದಾ ಬಂದುಬಿಡಿ. ಈ ಥರ ನೀವು ಆ ದಿನ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.